ಹಲೋ,
ನೀನು
ಹಾ
2 ಕೆಜಿ ಟಮಾಟೆ ಹಣ್ಣು,
ಹಾ
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ ಓ
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ,
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕ
ಹಾ, ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು, ನಾನು ಆತರ ಅಲ್ಲ.
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ ಬಂಡೆ ಕೊರದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ್ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ್ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಈಗ ಬೆಳಗ್ಗೆ ಎದ್ದಿದ ತಕ್ಷಣ
ಅಲ್ಲಿ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ, ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ.
ಹಲೋ
ಹಲೋ, ಶುಭೋದಯ.
ಯಾಕ್? ಹಲೋ ಹಲೋ,
ಹಲೋ, ಶುಭೋದಯ ಕಣಪ್ಪ. ಇವತ್ತು ಅಮಾವಾಸ್ಯೆ ಗ್ರಹಣ.
ಯಾಕೆ ಫೋನ್ ಮಾಡಿದ್ರಲ್ಲ?
ನಿನಗೆ ಗ್ರಹಣ, ಎಲ್ಲೂ ಮನೆಯಿಂದ ಈಚೆ ಬರಬೇಡ. ಗರಿಕೆ ಹುಲ್ಲು ತಗೊಂಡೋಗಿ ಮನೆಗೆ ಆಹಾರ ಪದಾರ್ಥಕ್ಕೆ ನೀರಿಗೆಲ್ಲ ಹಾಕಿ, ಗೊತ್ತಾಯ್ತಾ?
ಹಾ ಹಾ.
ಗ್ರಹಣ ಮುಗಿದ ನಂತರ ನಿನ್ಗೆ ವೃಶ್ಚಿಕ ರಾಶಿಯವರಿಗೆ ಸರಿ ಇಲ್ಲ ಇದು ಗೊತ್ತಾಯ್ತಾ?
ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕ
ಹಾ, ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು, ನಾನು ಆತರ ಅಲ್ಲ.
ಹಾ,
ನಾನು ಆ ತರದನ್ನೆಲ್ಲ ದುಡ್ಡು ನಾವು ಕೇಳೋದೇ ಇಲ್ಲ, ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಿನ್ನ ಹತ್ರ ಅಕ್ಕಿ ಕೇಳಲ್ಲ, ಬಟ್ಟೆ ಕೇಳಲ್ಲ, ಗೊತ್ತಾಯ್ತಾ? ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು, ಗೊತ್ತಾಯ್ತನಪ್ಪ?
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ ಬಂಡೆ ಕೊರದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ್ ಮಾರ್ಗ. ಹೌದಾ?
ಹ್ಮ್
ಅವೆಲ್ಲ ಇರ್ಲಿ. ಸುರಂಗ್ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಸುರಂಗ್ ಮಾರ್ಗದ ನೀನ್ ಓಡ್ಸು, ಆಯ್ತಾ?
ಹ್ಮ್.
ಆಯ್ತು ಸ್ವಾಮಿ.
ಇವತ್ತು ಕಠಿಣ ಅಮಾವಾಸ್ಯೆ.
ಡ್ರೈವಿಂಗ್ ಬರಲ್ಲ.
ಆಯ್ತು, ಕಲ್ಸ್ಕೊಡೋಣ, ಡ್ರೈವಿಂಗ್ ಸ್ಕೂಲಿಗೆ ಬಾ.
ಹಾ. ಹಾ.
ಟ್ರೈನ್ ಓಡ್ಸಕ್ ಬರಲ್ವ ನಿಂಗೆ?
ಟ್ರೈನ್ ಓಡ್ಸಕ್ ಬರಲ್ಲ. ಇದು ಎರಡ್ ಚಕ್ರದ ಗಾಡಿ ಓಡಿಸ್ತೀನಿ, ಕಾರು ಓಡ್ಸಕ್ ಬರಲ್ಲ.
ಹ್ಮ್.
ಏನು ಬರಲ್ಲ ನಮ್ಗೆ.
ಇರ್ಲಿ ಇಲ್ಲಿ, ಟ್ರೈನ್ ಓಡ್ಸೋದು ಕಲ್ಸೋಣ. ಯಾವ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ. ಆಯ್ತು ಆಯ್ತು.
ಈಗ ಕಠಿಣ ಅಮಾವಾಸ್ಯೆ ಇವತ್ತು 2020ರ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು.
ಹಾ. 14 ಸ್ವಾಮಿ ಇವತ್ತು ತಾರೀಕು, 20 ಅಲ್ಲ.
ಏಯ್, ನಾನು ಅದನ್ನೇ ಕಣ್ರಿ, 2020 ಅಂದ್ರೆ ಇಸ್ವಿ.
ವರ್ಷ ವರ್ಷ.
ಹಾ.
ಹಾ ಹಾ, ಕರೆಕ್ಟ್.
ಒಳ್ಳೆ ಲೋಫರ್ ನನ್ ಮಗ ಇವ್ನ ಯಾರೋ, ತರ್ಲೆ ನನ್ ಮಗ ಇವ್ನ ಯಾರೋ.
ಗೊತ್ತಾಗ್ಲಿಲ್ಲ ಸ್ವಾಮಿ,
ಹಾ, 2020
ನಾನು 14 ಲೆಕ್ಕ ಹಾಕೊಂಡಿದ್ದೀನಿ.
14ನೇ ತಾರೀಕು ಇವತ್ತು ಕಾರ್ತಿಕ ಸೋಮವಾರ ಅಮಾವಾಸ್ಯೆ.
ಓ. ಹಾ.
ಗೊತ್ತಾಯ್ತಾ? ಇವತ್ತು ಗ್ರಹಣ ಬೇರೆ, ಸೂರ್ಯಗ್ರಹಣ.
ಹಾ.
ಗೊತ್ತಾಯ್ತೇನಪ್ಪ?
ಹಾ.
ನೀನೆಲ್ಲನ ಹೋಗಿ ಒಂದಿಷ್ಟು ಗರ್ಕೆ ಹೋಗಿ ತಗೊಂಬಂದು
ಹಾ. ಹಾ.
ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲ ಹಾಕ್ಬಿಡು.
ಆಯ್ತು ಸ್ವಾಮಿ.
ಹಾಕ್ಬಿಟ್ಟಿ
ಹಾ.
ಈಗ ಬೆಳಗ್ಗೆ ಎದ್ದಿದ ತಕ್ಷಣ
ಅದೇ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರ್ಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲನಾ?
ಓ, ಹಳ್ಳಿ ಮರ ಮಸ್ತ್ ಆದಂಗ ಅದು.
ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ. ತಂಡ
ಕಳಿ ಕಾಣ್ತಾ ಇದ್ದೀನಿ.
ಹ್ಮ್.
ಹಾ, ತಾಂಡೆ ಸ್ವಾಮಿ.
ಏನಂತ ಅಂಡೆ?
ಕರ್ಪೂರ ಬೆಂಕಿಪಟ್ಟಣ.
ಹಳ್ಳಿ ಮರದ ಹತ್ರ ಹೋಗು, ದೂರ ಆಯ್ತಾ ನಿಮ್ಮ?
ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದಾಗ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ, ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ಇನ್ನೊಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತು.
ಹಳ್ಳಿ ಮರ ನಿಮ್ಮನೆ ದೂರ ಇದೆಯಾ?
ಇಲ್ಲ ಇಲ್ಲ, ಹತ್ರನೇ, ಇಲ್ಲೇ ಪಕ್ಕನೆ. ಮೊಬೈಲ್ ನೋಡಿ ಕೆಳಗಿರ್ತೀನಿ, ಮೊಬೈಲ್ ನೋಡಿ ಕೆಳಗಿರ್ತೀನಿ.
ಹೋದಾ? ಬೇಡ ಬೇಡ, ಮೊಬೈಲ್ ಕೆಳಕಿಕ್ಕು, ನಾನು ಹೇಳೋದ್ಮೇಲೆ ಕೆಳಕಿಕ್ಕು.
ಹಾ.
ಕರ್ಪೂರ ತಂಡು ಸೂರ್ಯಂಗೆ ಮೂರ್ ಸೈಡ್ ನೀಳ್ಸು.
ಎಲ್ಲಿಗೆ?
ಸೂರ್ಯನ್ ಕಡೆಗೆ ನಿಂತ್ಕೊಂಡು ಅಲ್ಲ ಏಯ್ ಸರಿ ಕೇಳಿಸ್ಕೊಳಪ್ಪ ನೀನು.
ಕರ್ಪೂರನ? ಹಾ.
ಕರ್ಪೂರನ ಕೈಲಿ ಹಿಡ್ಕೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು ಮೇಲಿಂದ ಕೆಳಕ್ಕೆ.
ಸೂರ್ಯದೇವ ಕಾಪಾಡು.
ಬೇಡ್ಕೋ ಬೇಡ್ಕೋ, ದೇವ್ರ ಹತ್ರ ಬೇಡ್ಕೋ.
ಅಮಾವಾಸ್ಯೆ ಸೂರ್ಯಗ್ರಹಣ, 20ನೇ ಗ್ರಹಣ ಕಾಪಾಡು ಪರಮ. ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು ಅಂತ ಕೇಳಿದೀವಿ ಸ್ವಾಮಿ.
ಮೂರ್ ಸರಿ ನೀರ್ಸ್ತಾ
ಹಾ.
ಆ ಹಳ್ಳಿ ಮರದ ಹತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು.
ಹಾ, ಹಚ್ಚಿದೆ ಸ್ವಾಮಿ.
ಹಚ್ಚದಾ?
ಹ್ಮ್.
ಈಗ ಕೇಳ್ಕೊ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ, ನನ್ಗೆ ಯಾರ್ಯಾರು ಇದ್ ನನ್ಗೆ ಏ ಕೇಳಿಸ್ಕೊಳ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ,
ಹಾ, ಏನು ಬಸ್ ಇದು ಟಿಪ್ಪರ್ ಲಾರಿ ಬಂತು ಸ್ವಾಮಿ.
ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಪ್ಪ, ನಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋ, ಜೋರಾಗಿ ಬೇಡ್ಕೋ, ನಾನು ಕೇಳಿಸ್ಬೇಕು.
ಹಾ, ನಮ್ಗೆ ಯಾರ್ಯಾರು ಕೆಟ್ಟದ್ ಮಾಡವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಿ, ನಮ್ಗೆ ದುಡ್ಡು ಕೊಡೋದಂಗ್ ಕೊಡ್ಲಿ.
ದುಡ್ಡು ಕೊಡೋರೆಲ್ಲ ಕೊಡ್ಲಿ, ನಾನು ಒಳ್ಳೆ ಸ್ಥಾನಮಾನ ಕೇರ್ಲಿ ಅಂತ ಕೇಳ್ಕೊ.
ಸೂರ್ಯದೇವ ಒಳ್ಳೆ ಸ್ನಾನ
ಕೇಳ್ಕಂಡ?
ಆಯ್ತು ಸ್ವಾಮಿ, ಕೇಳ್ಕೊಂಡೆ.
ಹಲೋ.
ಹಲೋ.
ನೀನು
ಹಾ.
2 ಕೆಜಿ ಟಮಾಟೆ ಹಣ್ಣು,
ಹಾ.
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ. ಓ,
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ.
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ.
ಬರ್ಬೇಕಾರೆ ಇದನ್ ತಂಬ, ಬೆಲ್ಲ, ಕಾಯಿ ಏನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ.
ಬೆಲ್ಲ ತಂಬ, ಮೈದಾ ಸ್ವೀಟ್ ತಂಬ.
ಹಾ.
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗೆ ಮಾಡಿದ್ರೆ ಹೇಳಿ, ನಿಮ್ ಯಜಮಾನ್ರಲ್ಲ ನಾವು.
ಹಾ,
ನಾವು ಬಳ್ಳಾಪುರ ನಮ್ದು. ಇದು ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು ನಮ್ಮ ಯಜಮಾನ್ರ ಫೋನ್ ಯಾಕ ನೀನ್ ತಗೊಂಡಿದ್ದೆ ನೀನು? ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೋಳೆ ಮಗ್ನೆ.
ಅಯ್ ನಿಮ್ಮ ಕುಡುಕ್ ಮುಂಡೆ, ನನ್ ನಂಬರ್ ನಂದೇ, ನನ್ 161. ನಿಮ್ಮ 7 ಮೀಟರ್ ಬಿಟ್ಟು ಕುಡ್ದು ಬಿಡ್ತಾರೆ, ಯಾರ್ಯಾರಿಗೆ ಮಾಡ್ತೀರಾ ನಿಮ್ಮ ನನಗೆ ಕೊಡ್ತೀಯ?
ಓ ಅಣ್ಣ, ಓ ನರಸಿಂಹಣ್ಣ, ಓ ಓ ಓ ಓ ಅಲ್ಕ ಮತ್ ಮಾತಾಡ್ಬಾರ್ದು ಏನ್ ಕಣ?
ಮತ್ ನನಗೆ ಫೋನ್ ಮಾಡಿ ಏನ್ ಮಾತಾಡೋದ್ ನೀನು?
ಈ ತರ ಹಲ್ಕ ಮತ್ ಮಾತಾಡ್ಬಾರ್ದು ಅಂತ ಗೊತ್ತಾಗಲ್ವ ನಿನ್ಗೆ?
ನೀ ಎಷ್ಟ್ ಜನ ಕೊಟ್ಟಿದ್ದ ನಿಮ್ಮ ಚಿನ್ನಾಲ್ ಮುಂಡಿನ? ಈಗ ನೀನೆಲ್ಲ ಫೋನ್ ಹೇಳಿದ್ದು
ಏನಂತ?
ಏನಂತ ಹೇಳಿದಳು? ಓ, ತಲೆ ಕೆಟ್ಟ ಸಿಗ್ತಾರಪ್ಪ ಇವ್ರ ತಾಯಿನಾಕೆ ಬೆಳಿಗ್ಗೆ.
ಏ.